ಕಣ್ಣುಕುಕ್ಕುವ ಪ್ರಕರಲೈಟ್ ಅಳವಡಿಸಿದ ವಾಹನ ಚಾಲಕರಿಗೆ ನಾಪೋಕ್ಲುವಿನಲ್ಲಿ ಪೊಲೀಸರು ಜಾಗೃತಿ ಮೂಡಿಸುವುದರ ಜೊತೆಗೆ ದಂಡ ವಿಧಿಸಿ ಬಿಸಿ ಮುಟ್ಟಿಸಿದ್ದಾರೆ. ನಾಪೋಕ್ಲು ಪಟ್ಟಣದಲ್ಲಿ ಠಾಣಾಧಿಕಾರಿ ಮಂಜುನಾಥ್ ನೇತೃತ್ವದಲ್ಲಿ ತಪಾಸಣೆ ನಡೆಸಿದ ಪೊಲೀಸರು ನಿಯಮ ಉಲ್ಲಂಘಿಸಿ ಪ್ರಖರ ಹಾಗೂ ಹೆಚ್ಚು ಬೆಳಕು ಹೊರಸೂಸುವ ಎಲ್ಇಡಿ ಲೈಟ್ ಅಳವಡಿಸಿದ ವಾಹನ ಚಾಲಕರಿಗೆ ಜಾಗೃತಿ ಮೂಡಿಸುವುದರ ಜೊತೆಗೆ ದಂಡವನ್ನು ವಿಧಿಸಿ ಲೈಟ್ ತೆರವುಗೊಳಿಸುವಂತೆ ಸೂಚಿಸಿದರು. ಹೆಚ್ಚು ಬೆಳಕು ಹೊರಸೂಸುವ ಎಲ್ಇಡಿ ಲೈಟ್ ಅಳವಡಿಸದಂತೆ ರಾಜ್ಯಾದ್ಯಂತ ಪೊಲೀಸ್ ಇಲಾಖೆ ಕಾರ್ಯಾಚರಣೆ ಕೈಗೊಂಡಿದೆ. ಈ ರೀತಿಯ ಬಲ್ಬ್ಗಳು ಅಳವಡಿಸುವುದರಿಂದ ಹೆಚ್ಚಿನ ಅಪಘಾತಗಳು ಸಂಭವಿಸುತ್ತಿದೆ. ಕೂಡಲೇ ಎಲ್ಇಡಿ ಬಲ್ಬ್ ಅಳವಡಿಸಿದ ವಾಹನ ಚಾಲಕರು ಬಲ್ಬ್ಗಳನ್ನು ತೆರವುಗೊಳಿಸಬೇಕು. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಕಠಿಣ ಕ್ರಮ ಕೈಗೊಳ್ಳಲಾಗುವುದು ಎಂದು ನಾಪೋಕ್ಲು ಠಾಣಾಧಿಕಾರಿ ಮಂಜುನಾಥ್ ಎಚ್ಚರಿಕೆ ನೀಡಿದರು. ಇದೇ ಸಂದರ್ಭ ಪೊಲೀಸರೊಂದಿಗೆ ಚಾಲಕರು ನಾವು ಯಾವುದೇ ನಿಯಮ ಉಲ್ಲಂಘಿಸಿ ಬಲ್ಬ್ಗಳನ್ನು ಅಳವಡಿಸಿಲ್ಲ. ಇತ್ತೀಚೆಗೆ ಬರುವ ಎಲ್ಲಾ ಕಂಪನಿಗಳ ವಾಹನಗಳು ಎಲ್ಇಡಿ ಬಲ್ಬ್ ಅಳವಡಿಕೆಯೇ ಬರುತ್ತಿದೆ. ನಾವು ದಂಡ ಕಟ್ಟಲು ತಯಾರಿಲ್ಲ ಎಂದು ಪೊಲೀಸರ ಜೊತೆ ವಾಗ್ವಾದ ನಡೆಸಿದ ಪ್ರಸಂಗವೂ ನಡೆಯಿತು. ಇದಕ್ಕೆ ಪ್ರತಿಕ್ರಿಯಿಸಿದ ಠಾಣಾಧಿಕಾರಿ ಮಂಜುನಾಥ್, ಎಲ್ಇಡಿ ಬಲ್ಬ್ ಅಳವಡಿಸಿದ ವಾಹನಗಳ ಮೇಲೆ ಕ್ರಮ ಕೈಗೊಳ್ಳುವಂತೆ ಈಗಾಗಲೇ ಇಲಾಖೆಯಿಂದ ಆದೇಶ ಬಂದಿದೆ. ವಾಹನ ಚಾಲಕರು ಹಾಗೂ ಮಾಲೀಕರು ತಮ್ಮ ವಾಹನಗಳ ಕಂಪನಿಗಳ ಗಮನಕ್ಕೆ ತಂದು ಎಲ್ಇಡಿ ಬಲ್ಬ್ಗಳನ್ನು ತೆರವುಗೊಳಿಸಬೇಕೆಂದು ಸೂಚಿಸಿದರು. ಈ ಸಂದರ್ಭ ನಾಪೋಕ್ಲು ಠಾಣೆಯ ಸಿಬ್ಬಂದಿಗಳು ಪಾಲ್ಗೊಂಡಿದ್ದರು.
ಯಾಕೆ ಎಲ್ ಇ ಡಿ ಯೂಸ್ ಮಾಡೋಂಗಿಲ್ಲ ಅಂದರೆ, ಇವತ್ತು ನೈಟು ಜ ಆಕ್ಸಿಡೆಂಟ್ಗಳು ಜಾಸ್ತಿ ಆಗ್ತದೆ. ಈಗ ನೀವು ಎಲ್ ಇ ಡಿ ಬಲ್ಬ್ ಇದ್ದರೆ ನಿಮ್ಮ ಕಣ್ಣಿಗೆ ಏನು ಕಾಣಿಸಲ್ಲ ಎದುರುಗಡೆ. ಈಗ ನಿಮ್ಮದು ಲೈಟ್ ನೋಡಿದೆ ನಾನು, ಕಣ್ಣಿಗೆ ನನಗೆ ಮಂಜಾಯ್ತು ಇಲ್ಲಿ, ಆಯಿತಾ? ಅದೇ ಮಾಮೂಲಿ ಹೆಲೋಜನ್ ಇದ್ದಾಗ ಏನು ಅಂತ ಆ, ಈಗ ಇಲ್ಲಿ ಇಲ್ಲಿ ಬರ್ತಾ ಇದೆ. There is no harmful. ಇದು ನಿಮ್ಮ ಪ್ರಾಬ್ಲಮ್ ಇದಾಗ ಆಕ್ಸೆಸ್ ಆಗ್ತಾ ಇಲ್ಲ. There is no harmful. ಈಗ ನೋಡಿ, ಈ ಗಾಡಿದು ಹೇಗಿದೆ? ನಿಮ್ಗೆ ಹಿಂದ್ಗಡೆ ಬರ್ತಾ ಇದೆ, ಅದೇ ಹೇಗಿದೆ? ಅದೇ ನಿಲ್ಲಿಸಿ ಹಿಂದ್ಗಡೆ ಅದು ಅದು ನೋಡಿ, ಅದು ಕಣ್ಣು ನಿಮ್ಗೆ ಎಷ್ಟು ಇದಾಗ್ತದೆ. ಇದು ಹಾರ್ಮ್ಫುಲ್ ಇದೆಯಾ? ಇದು ಹಾರ್ಮ್ಫುಲ್ ಇಲ್ಲ ನಿಮಗೆ.